ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೇ ಇರ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಸ್ನೇಹಿತರೆ. ಏನಿಲ್ಲ, ಅಡುಗೆ ಮನೆ ಅಂದರೆ ಹೆಣ್ಮಕ್ಳು, ಹೆಣ್ಮಕ್ಳು ಅಂದರೆ ಅಡುಗೆ ಮನೆ. ನಮ್ಮ ಅಡುಗೆ ಮನೆ ಎಷ್ಟು ನೀಟಾಗಿರುತ್ತೋ ಅಷ್ಟು ಹೆಣ್ಮಕ್ಳಿಗೆ ಖುಷಿ ಕೊಡುತ್ತೆ. ಇಲ್ಲ ಅಂದರೆ ಮನಸ್ಸು ಬೇಜಾರಾಗ್ಬಿಡುತ್ತಲ್ವ ಸ್ನೇಹಿತರೆ? ನಿಮಗೆ ಅನುಭವ ಆಗಿದೆಯಾ? ಯಾಕಂದರೆ ಅಡುಗೆ ಮನೆ ಕ್ಲೀನಾಗಿದ್ರೇ ಮನಸ್ಸಿಗೆ ಖುಷಿ ಕೊಡೋದು, ಇಲ್ಲ ಅಂದರೆ ಬೇಸರ ಆಗ್ಬಿಡುತ್ತೆ. ಯಾಕಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಡುಗೆ, ತಿಂಡಿ, ಊಟ, ಕಾಫಿ, ಬರೋರು ಹೋಗೋರು ಹೀಗೆ ತುಂಬ ಇರುತ್ತೆ. ಆ ಮಧ್ಯದಲ್ಲಿ ನಾವು ಈ ಥರ ತವಾ ಇಟ್ಟಿರ್ತೀವಿ. ಬೇಗ ಬೇಗ ದೋಸೆ ಆಗಲಿ, ಬೇಗ ಬೇಗ ಚಪಾತಿ ಆಗಲಿ, ಬೇಗ ಬೇಗ ರೊಟ್ಟಿ ಆಗಲಿ, ಈ ತವಾ ಎಲ್ಲ ಸೈಡಲ್ಲೆಲ್ಲ ಕಪ್ಪಾಗ್ಬಿಟ್ಟಿರುತ್ತೆ. ನಾವು ಏನಾದರೂ ಅಡುಗೆ ಮಾಡೋ ಟೈಮಲ್ಲೇ ಇವಾಗ ರೊಟ್ಟಿ ಮಾಡ್ತಾ ಇರ್ತೀವಿ, ಇಲ್ಲ ಚಪಾತಿ ಮಾಡ್ತಾ ಇರ್ತೀವಿ, ಅದು ಮುಗ್ದಿದೆ, ಬಿಸಿ ಇರುತ್ತೆ, ಟೈಮ್ ಇದೆ ಅಂದರೆ ಆ ಕ್ಷಣದಲ್ಲೇ ಸ್ವಲ್ಪ ನಾವು ನಮ್ಮ ಹತ್ರ ಎಷ್ಟು ತವ ಇದೆಯೋ ಎಲ್ಲನೂ ಈ ರೀತಿ ಬಿಸಿಗಿಟ್ಬಿಡ್ಬೇಕು. ಎರಡು ನಿಂಬೆಹಣ್ಣು ತೊಗೊಂಡ್ಬಿಡ್ಬೇಕು ಸ್ನೇಹಿತರೆ. ಯಾಕಂದರೆ ನಾಲ್ಕು ತವ ಇರೋದ್ರಿಂದ ಎರಡು ನಾನು ನಿಂಬೆಹಣ್ಣು ತೊಗೊಂಡಿದ್ದೀನಿ. ತೊಗೊಂಡು ಯಾವಾಗ ಬಿಸಿ ಇರುತ್ತೋ ಸುಮ್ಮನೆ ಇನ್ನೊಂದ್ಸಲಿ ಮತ್ತೊಂದ್ಸಲಿ ಮಾಡೋದಕ್ಕಿಂತ ಬಿಸಿ ಇರೋ ಟೈಮಲ್ಲಿ ಅವಾಗವಾಗಲೇ ಮಾಡ್ಕೊಂಬಿಡ್ಬೋದು. ನಾನು ಹೊಟ್ಟಿಗೆ ಮಾಡಿ ತೋರಿಸ್ತಿದ್ದೀನಿ. ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಬರ್ತೀನಿ. ಅದು ನೀರು ಚೆನ್ನಾಗಿ ಬಿಸಿ ಆಗಬೇಕು ಸ್ನೇಹಿತರೆ. ತವಾ ಕ್ಲೀನಾಗಿದ್ರೇ ನಾವು ಖುಷಿ ಖುಷಿಯಾಗಿ ಅಡುಗೆ ಮಾಡೋಕ್ಕಾಗೋದಲ್ವ? ಅದಕ್ಕೆ ಅವತ್ತಿನ ಕೆಲಸ ಅವತ್ತೇ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ನಾನು ಹೀಗೆ ಸ್ವಲ್ಪ ಸ್ವಲ್ಪ ಎಲ್ಲ ನಾಲ್ಕು ತವಾಗೂ ನೀರು ಹಾಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಕಲ್ಲುಪ್ಪಿರುತ್ತಲ್ವ, ಕಲ್ಲುಪ್ಪನ್ನ ಒಂದೊಂದು ಟೀ ಸ್ಪೂನ್ ಸಾಕು. ಎಲ್ಲನೂ ಒನ್ ಟೀ ಸ್ಪೂನ್ ಹಾಕಿದ್ರೆ ಸಾಕು. ಎಲ್ಲದಕ್ಕೂ ಒಂದೊಂದು ಸ್ಪೂನ್ ಹಾಕ್ಕೊಂಡು ಬರ್ತೀನಿ ಸ್ನೇಹಿತರೆ. ಚೆನ್ನಾಗಿ ಬಿಸಿ ಆಗ್ತಾ ಇರುತ್ತೆ. ಅಲ್ಲಿ ತವಾದಲ್ಲಿ ಎಷ್ಟು ಗಲೀಜಿರುತ್ತೆ ಸ್ನೇಹಿತರೆ, ಎಲ್ಲ ಹೊರಗೆ ಹಾಕ್ಬಿಡುತ್ತೆ. ನೋಡ್ತಾ ಇರ್ರಿ, ನಮ್ಮ ತವಾ ಎಷ್ಟು ಚೆನ್ನಾಗಾಗುತ್ತೆ. ಅವಾಗವಾಗೇ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಬಿಸಿ ಇರುವಾಗ ಟೈಮ್ ಇತ್ತು ಅಂದರೆ ಮಾಡ್ಕೊಂಡ್ಬಿಡಿ. ಇಲ್ಲ ನನಗೆ ಇವಾಗ ಟೈಮ್ ಇಲ್ಲ, ಬೇರೆ ಟೈಮಲ್ಲಿ ನಾನು ಮಾಡ್ತೀನಿ ಅನ್ನೋದಾದರೆ ಮಾಡ್ಕೊಳ್ಬಹುದು. ನೋಡಿ, ನಾನು ಅರ್ಧ ಅರ್ಧ ನಿಂಬೆಹಣ್ಣು ಹೋಳು ಮಾಡ್ಕೊಂಡಿದ್ದೀನಿ. ಈ ಅರ್ಧ ನಿಂಬೆಹಣ್ಣು ತೊಗೊಂಡು ನಾನು ಇವಾಗ ಚೆನ್ನಾಗಿ ಈ ರೀತಿ ಮಾಡ್ಕೊಳ್ತೀನಿ. ಎಲ್ಲೂ ಕಷ್ಟ ಅನ್ನೋದೇ ಇರಲ್ಲ, ಸುಲಭ ರೀತಿಯಲ್ಲಿ ನಮ್ಮ ತವ ಕ್ಲೀನ್ ಆಗಿಬಿಡುತ್ತೆ ಸ್ನೇಹಿತರೆ. ನಮ್ಮ ತವ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ಹೊಸದೇನೋ ಅನ್ಬೇಕು, ಅಷ್ಟು ಚೆನ್ನಾಗಾಗ್ಬಿಡುತ್ತೆ. ನೋಡಿ, ನಾನು ಆ ಮಾಡೋ ಟೈಮಲ್ಲೇ ಸಾಮಾನ್ಯವಾಗಿ ಮಾಡಿಬಿಡ್ತೀನಿ.
ನಿಮಗೆ ತೋರಿಸೋಣ ಅಂತ ಹೇಳಿ ಇವಾಗ ನಾನು ನಾಲ್ಕು ತವಾನು ಇಟ್ಟಿದ್ದೀನಿ. ಇಲ್ಲ ಅಂದರೆ ಒಂದು ತವ ಬಳಸಿರ್ತೀನೋ, ಎರಡು ಇಟ್ಟಿರ್ತೀನೋ, ಮೂರು ಇಟ್ಟಿರ್ತೀನೋ, ನಾಲ್ಕು ಇಟ್ಟಿರ್ತೀನೋ, ಹೇಗಾಗುತ್ತೋ ಹಾಗೆ ನಾನು ತವಾನ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅದಾದ ನಂತರ ನಾನಿವಾಗ ಈ ನಿಂಬೆಹಣ್ಣಲ್ಲಿ ಚೆನ್ನಾಗಿ ಜಿಡ್ಡು ಆ ಸೈಡಲ್ಲಿರೋ ಅಂತಹ ಅದು ನಾವು ರೊಟ್ಟಿ ಚಪಾತಿ ಸುಡ್ತಾ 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 ಸೈಡಿಗೆ ಬಂದ್ಬಿಟ್ಟಿರುತ್ತೆ ಸ್ನೇಹಿತರೆ. ಅದನ್ನೆಲ್ಲ ನಾನು ಇವಾಗ ಚೆನ್ನಾಗಿ ನೋಡಿ, ಉಪ್ಪೆಲ್ಲ ಹೋಗಬೇಕು, ಚೆನ್ನಾಗಿ ಉಜ್ತಾ ಇದ್ದೀನಿ, ಸೈಡ್ ಫುಲ್ಲು ಆಗಬೇಕು. ನೋಡಿ, ಈ ರೀತಿ ಉಜ್ತಾ ಇದ್ರೆ ಸೈಡಲ್ಲೆಲ್ಲ ಆದಷ್ಟು ಹೋಗಬೇಕು ಸ್ನೇಹಿತರೆ. ಹೀಗೆ ಉಜ್ತಾ ಉಜ್ತಾ ನಾವೊಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಚುಚ್ಕೊಂಡು ಬಿಸಿ ತಾಕ್ದಾಗೆ ನಾವು ಕೈ ಎಲ್ಲೂ ಬಿಸಿ ಮಾಡ್ಕೋಬಾರ್ದು. ನಾಲ್ಕು ತವಾ ಇಟ್ಬಿಟ್ಟಿದ್ದೀವಿ, ಆ ಕಡೆ ಈ ಕಡೆ ನೋಡದೆ ಕೈಗೆ ಸುಟ್ಕೊಂಡ್ಬಿಡ್ತೀವಿ. ಹುಷಾರಾಗಿ. ಇನ್ನೂ ಒಂದು ಟಿಪ್ಸ್ ಹೇಳ್ತೀನಿ ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ಹೆಣ್ಮಕ್ಳು ಎಷ್ಟು ಹುಷಾರಾಗಿ ಅಡುಗೆ ಮಾಡಬೇಕು ಸ್ನೇಹಿತರೆ. ಸ್ವಲ್ಪ ಯಾಮಾರಿದ್ರು ತುಂಬ ತೊಂದರೆ ಆಗುತ್ತೆ. ಇಲ್ಲ ಅಡುಗೆ ಹಾಳಾಗುತ್ತೆ, ಇಲ್ಲ ಅಡುಗೆ ಚೆಲ್ಲೋಗ್ಬಿಡುತ್ತೆ, ಇಲ್ಲ ನಮ್ಮ ಕೈಗೆ ಕಾಲಿಗೆ ಏನಾದರೂ ಬಿಸಿ ತಾಕುತ್ತೆ. ಮತ್ತು ಎಣ್ಣೆಯಲ್ಲಿ ಏನಾದರೂ ಕರಿಯೋ ಪದಾರ್ಥ ಇತ್ತು ಅಂದರೆ ಮಕ್ಕಳನ್ನ ದಯವಿಟ್ಟು ಅಡುಗೆ ಮನೆಗೆ ಸೇರಿಸ್ಬೇಡಿ. ಇದೆಲ್ಲರಿಗೂ ಗೊತ್ತಿರೋಂಥ ವಿಷಯ, ಆದರೂ ನೆನಪು ಮಾಡಿದೆ ಸ್ನೇಹಿತರೆ. ನೋಡಿ, ಈ ರೀತಿ ನಾನು ಸೈಡಲ್ಲಿ ಎಲ್ಲೆಲ್ಲಿ ಇದೆಯೋ ಸ್ವಲ್ಪ ಮಟ್ಟಿಗೆಲ್ಲ ಇದಂದರೆ ಅದು ಹೇಗೆ ಗೊತ್ತಾ ನೋಡಿ, ಈಗಾಗಲೇ ಒಂದಾಯಿತು, ಎರಡಾಯಿತು. ಹೀಗೆ ನಿಂಬೆಹಣ್ಣು ನಾಲ್ಕು ಹೋಳಂತೂ ಬೇಕು, ಅಂದರೆ ಎರಡು ನಿಂಬೆಹಣ್ಣು ಅರ್ಧ ಅರ್ಧ ಹೋಳಲ್ವಾ, ಎಲ್ಲ ಅದಕ್ಕೂ ಒಂದೊಂದಂದ್ರೂ ನೀಟಾಗಿ ಸೈಡ್ ಬದಿಲೆಲ್ಲ ನಾವು ಎಷ್ಟು ಚೆನ್ನಾಗಿ ಹಿಂಗೆ ಉಜ್ಜಿರ್ತೀವೋ ತೊಳೆದ್ರೆ ನೀಟಾಗಿ ಕ್ಲೀನ್ ಆಗ್ಬಿಡುತ್ತೆ ಅಷ್ಟೇ ಸ್ನೇಹಿತರೆ. ಈ ಬಿಸಿ ತಾಕಿದ್ದಾಗ ಮಾತ್ರ ಉಜ್ಜೋ ಅಂಥದ್ದು, ಬೇರೆ ಟೈಮಲ್ಲಿ ಏನಿಲ್ಲ. ನೀರು ಹಾಕಿದ್ರೆ ನೋಡ್ಕೊಳ್ಳಿ, ಹಾಗೆ ಜಿಡ್ ಸಮೇತ ಕ್ಲೀನಾಗಿ ಬಂದ್ಬಿಡುತ್ತೆ. ಹೀಗೆಲ್ಲ ನಾನು ಎಲ್ಲದಕ್ಕೂ ನೋಡಿ, ನಿಮ್ ಇನ್ನೇನು ಇಲ್ಲ ನೋಡಿದ್ರಲ್ಲ, ಉಪ್ಪು, ನಿಂಬೆ ಹಣ್ಣು ಮತ್ತು ಸ್ವಲ್ಪ ನೀರು. ಸ್ವಲ್ಪ ಸ್ಟವ್ನ ಸಣ್ಣ ಉರಿಲೇ, ಹೆಚ್ಚಿಗೆ ಜೋರು ಉರಿ ಇಟ್ಕೊಂಡ್ರೆ ಕೈ ಸುಡುತ್ತೆ. ಸಣ್ಣ ಉರಿಯಲ್ಲಿ ಈ ರೀತಿ ಕ್ಲೀನಾಗಿ ಜಿಡ್ಡನ್ನು ತೆಗಿಬೋದು ಸುಲಭ ರೀತಿಯಲ್ಲಿ ಸ್ನೇಹಿತರೆ. ನೀವೇನು ಅದಕ್ಕೋಸ್ಕರ ಟೈಮ್ ಇಡಬೇಕಂತಲ್ಲ, ಬಿಸಿ ಇದ್ದಾಗ್ಲೇ ನೀವು ಈ ರೀತಿ ಮಾಡ್ಕೊಂಬಿಡಿ, ಇನ್ನೂ ಸುಲಭ ಆಗುತ್ತೆ. ಎನಿ ಟೈಮ್ ಕ್ಲೀನಾಗಿರುತ್ತೆ. ನಿಮ್ಗೆ ಇನ್ನೂ ತುಂಬ ಗಾಢವಾಗಿ ಗಲೀಜಾಗ್ಬಿಟ್ಟಿದೆ, ಅದು ಹೋಗ್ತಾ ಇಲ್ಲ ಅಂದರೆ ಈ ಥರ ಮರದ ಹುಡ್ಡು ತಗೊಳ್ಳಿ. ಆ ಸ್ಪೂನ್ ಎಲ್ಲ ತಗೋಬೇಡಿ, ಯಾಕಂದರೆ ಹೆಂಚೆಲ್ಲ ಗಾರ್ಗಾರೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಿಮ್ಗೆ ಏನಾದರೂ ತುಂಬ ಗಾಢವಾಗಿದೆ, ಆ ಜಿಡ್ಡು ಹೋಗ್ತಾ ಇಲ್ಲ, ರೊಟ್ಟಿ ಮಾಡಿದ್ದೆ, ಸೈಡ್ ಬದಿಲೆಲ್ಲ ತುಂಬ ಜಿಟ್ಟು ಕಟ್ಕೊಂಡಿದೆ ಅಂದರೆ ಈ ಥರ ಹುಡ್ಡಿರಬೇಕು ಸ್ನೇಹಿತರೆ. ಸ್ಪೂನ್ ಅಂತೂ ದಯವಿಟ್ಟು ಬೇಡ. ಈ ರೀತಿ ತಗೊಂಡು ನಾವು ಕ್ಲೀನಾಗಿ ಉಜ್ಜಿದ್ರೆ ನಮ್ಮ ತವ ಚೆನ್ನಾಗಿರುತ್ತೆ. ಏನಂತೀರಾ ಈ ಟಿಪ್ಸ್? ಹೋಗಿ ಬರಲಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.